ಕುಣಿಗಲಿಂದ ಬಂದಿದ್ದೀವಿ. ಮುಂಚೆ ನಮ್ಮ ತಂದೆಯವರು ನಾವು ಚಿಕ್ಕ ವಯಸ್ಸಿನಿಂದ ಕರ್ಕೊಂಬಂದಿದ್ರು. ಯಾಕಂದರೆ ನಾವಿಲ್ಲಿ ಮೈಸೂರು ಮಹಾರಾಜರು ನಮ್ಮ ಕುಣಿಗಲ್ ತಾಲೂಕಲ್ಲಿ ಒಂದು ಮಾರ್ಕನಹಳ್ಳಿ ಕೆರೆ ಅಂತ ಮಾಡಿಕೊಟ್ಟಿದ್ದಾರೆ. ಅದರಿಂದ ಇವತ್ತೊಂದು ಸಾವಿರಾರು ಜನ ರೈತರು ಒಂದು ಅನ್ನ ತಿನ್ನುವಂಥ ಒಂದು ಕೆಲಸ ಮಾಡಿದ್ದಾರೆ. ಅವರಿಗೆ ನಾವು ಯಾವತ್ತೂ ಸಹ ಕೃತಜ್ಞತೆ ಇರ್ತೇವೆ. ಈಗಿನ ಯುವ ಪೀಳಿಗೆಗೆ ಇವತ್ತು ಮೈಸೂರು ದಸರಾ ನಮ್ಮ ಒಂದು ಸಾಂಸ್ಕೃತಿಕ ಕರ್ನಾಟಕದ ಪರಂಪರೆ ಇವತ್ತು ಸಹ ಉಳ್ಕೊಂಬಂದಿದೆ ಅಂದರೆ ಅದು ಮೈಸೂರು ಮಹಾರಾಜರು ಕೊಟ್ಟಂಥ ಒಂದು ಅಪಾರವಾದ ಕೊಡುಗೆ. ಅವರಿಗೆ ನಾವು ಸ್ಮರಿಸುತ್ತಾ ಇವತ್ತು ಎಲ್ಲರೂ ಸಹ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಸರ್. Thank you.
ನನ್ನ ಹೆಸರು ಇತಿಕ್ಷಾ. ನಾನು ಬೆಂಗಳೂರಿಂದ ಮೈಸೂರಿಗೆ ಈ ದಸರಾ ಶೋ ನೋಡೋಕೆ ಬಂದಿದ್ದೀನಿ. ಮತ್ತು ನಂಗೆ ತುಂಬ ಖುಷಿ ಆಗುತ್ತೆ, ನಾನು ಫಸ್ಟ್ ಟೈಮ್ ದಸರಾ ಶೋ ನೋಡೋಕೆ ಬಂದಿರೋದು. ಮತ್ತು ಇದು ನಮ್ಮ ತಾತಂದೂರು. ಮತ್ತು ನಾನು ಯಾವಾಗಲೂ ಬಂದಿರಲಿಲ್ಲ. This is the first time.
ತುಂಬ ಖುಷಿ ಆಯಿತು. ಎಲ್ಲರಿಗೂ ಆಸೆ ಇರುತ್ತೆ ದಸರಾ ನೋಡೋಕ್ಕೆ. ಎಲ್ಲರಿಗೂ ಅವಕಾಶ ಮಾಡಿಕೊಟ್ರೆ ಅದೇ ಒಳ್ಳೇದು.
ತುಂಬಾ ಖುಷಿ ಆಗ್ತಿದೆ. ಇದು ನಾವು ಫಸ್ಟ್ ಟೈಮ್ ಬಂದಿರೋದು, ಅದಕ್ಕೆ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಇದೆ.
ಎಲ್ಲ ಚೆನ್ನಾಗಿ ಹೂ ಮಾಡಿದ್ದಾರೆ. ಎಲ್ಲ ಇದು ನೋಡ್ಬೋದು ನೀವು, ಈಗೆಲ್ಲ ಎಲ್ಲ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಮೈಸೂರು ದಸರಾ ವಿಶ್ವವಿಖ್ಯಾತ.
ತುಂಬ ಖುಷಿ ಆಯಿತು. ಎಲ್ಲರಿಗೂ ಆಸೆ ಇರುತ್ತೆ ದಸರಾ ನೋಡೋಕ್ಕೆ. ಎಲ್ಲರಿಗೂ ಅವಕಾಶ ಮಾಡಿಕೊಟ್ರೆ ಅದೇ ಒಳ್ಳೇದು.
ತುಂಬಾ ಖುಷಿ ಆಗ್ತಿದೆ. ಇದು ನಾವು ಫಸ್ಟ್ ಟೈಮ್ ಬಂದಿರೋದು, ಅದಕ್ಕೆ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಇದೆ.
ಎಲ್ಲ ಚೆನ್ನಾಗಿ ಹೂ ಮಾಡಿದ್ದಾರೆ. ಎಲ್ಲ ಇದು ನೋಡ್ಬೋದು ನೀವು, ಈಗೆಲ್ಲ ಎಲ್ಲ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಮೈಸೂರು ದಸರಾ ವಿಶ್ವ
ಬರ್ತಾ ಇದ್ದೀನಿ. ಈಗ ಒಂದು ಏನು ವಿಷಯ ಹೇಳಬೇಕು ಅಂದರೆ, ಪೊಲೀಸ್ ಸಿಬ್ಬಂದಿಗೆ ತುಂಬ ಸಲ್ಯೂಟ್.
ಇದು Asianet news network ಪ್ರಸ್ತುತಿ.